ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತೇಳಿ. ನಂದೇ ಒಂದು ಚಾನಲ್ ಅದ ಸರ್. ನಾನು ಶಿಕ್ಷಕರ ಮನದಾಳದ ಮಾತು ಅಂತ ಒಂದು ಕಾರ್ಯಕ್ರಮ ಮಾಡ್ತೀನಿ. ಆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ತಮ್ಮ ಪರಿಚಯ?
ನನ್ನ ಹೆಸರು ನಂದಕುಮಾರ್ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೇನೆ. ನಾನು HL rover scout leader ಆಗಿದ್ದೆ. ಇವಾಗ ನಿವೃತ್ತಿ ಹೊಂದಿ 2.5 ವರ್ಷ ಆಯಿತು. ನಾನಿವಾಗ ಸ್ವಂತವಾಗಿ ನನ್ನ ವಿಶ್ವೇಶ್ವರಯ್ಯ ಓಪನ್ ಸ್ಕೌಟ್ ಗ್ರೂಪ್ ಅಂತ ಒಂದು ಮಾಡ್ತಾ ಇದ್ದೀನಿ. ಹಾಗೆ ಈ ಜಾಂಬೂರಿಯನ್ನು ನೋಡೋಕ್ಕೆ ನಾನು ಹಲವಾರು ಜಾಂಬೂರಿಗಳಿಗೆ HL ಅವರು ಸೆಕ್ಯೂರಿಟಿಯಾಗಿ ಮಾಡಿದ್ದಾರೆ. ಇದು ನೋಡೋಣ ಹೆಂಗೆ, ಇದು ಪ್ರಥಮ ಬಾರಿಗೆ ಮಾಡ್ತಾ ಇದ್ದಾರೆ ಕಲ್ಯಾಣ ಕರ್ನಾಟಕ ಜಾಂಬೂರಿ ಅಂತ. ನೋಡೋಣ ಹೇಗೆ ಮಾಡ್ತಾ ಇದ್ದೀರಾ ಅಂತ ನೋಡೋಣ ಅಂತ ಬಂದಿದ್ದೀನಿ.
ಸರ್, ಹೇಗೆ ನಡೀತದೆ ಕಾರ್ಯಕ್ರಮ?
ಭಾಳ ಭಾಳ ಯಶಸ್ವಿಯಾಗಿ ನಡೆದಿದೆ ಮೇಡಮ್. ಈ ಥರ ಒಂದು ಜಿಲ್ಲೆಯವರು ಮಾಡ್ತಾರೆ ಅಂದರೆ ಭಾಳ ಉತ್ತಮವಾದ ಒಂದು ಬೆಳವಣಿಗೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ. ಇನ್ನು ಹಲವಾರು ಜಿಲ್ಲೆಗಳಲ್ಲಿ ಮಾಡುವಂಥ ಒಂದು ಪರಿಸ್ಥಿತಿ ಬಂದಿದೆ.
ಸರ್, ಈ ಜಾಂಬೂರಿಯ ಸಂದೇಶ ನೀವು ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಜನರಿಗೆ?
ಜಾಂಬೂರಿ ಅನ್ನೋದೇ ಒಂದು ಸಂದೇಶ ಮೇಡಮ್. ಅದು ಬನ್ನಿ, ಅದರೊಳಗೆ ಭಾಗವಹಿಸಿ ಕಲೀರಿ ಅನ್ನೋ ಒಂದು ಸಂದೇಶ ಈ ಜಾಂಬೂರಿ.
ಧನ್ಯವಾದಗಳು ಸರ್. ತಮ್ಮ ಹೆಸರು, ತಮ್ಮ ಜಿಲ್ಲೆ, ತಾವು ಬಂದಂಥದ್ದು ಒಂದು ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಎರಡು ಅಭಿಪ್ರಾಯ.
ನನ್ನ ಹೆಸರು ಪ್ರತಿಮ್ ಕುಮಾರ್ ಅಂತ ಹೇಳಿ. ನಾನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂದಿದ್ದೇನೆ. ನಾನು ಲೀಡರ್ ಟ್ರೈನರ್ ಸ್ಕೌಟ್ ಮತ್ತು RSL ALT ಮಾಡ್ಕೊಂಡಿದ್ದೇನೆ. ಡಿಸ್ಟಿಕಲ್ಲಿ ಟ್ರೈನಿಂಗ್ ಕಮಿಷನರ್ ಆಗಿದ್ದೆ. ನಾನು ಮೊನ್ನೆ ಈ ಕ್ಯಾಂಪ್ ಮಾಡಬೇಕಾದ್ರೆ ಅದರ ಮೊದಲು ಈ ಮಕ್ಕಳಿಗೆ ಅಡ್ವೆಂಚರ್ ಬೇಸಿನ ಒಂದು ಏನು ಕಾರ್ಯಕ್ರಮ ಇದೆ, ಆಟ ಆಡಲಿಕ್ಕೆ ಬೇಕಾದ್ದು, ಅದರ ಒಂದು ತಯಾರಿಗಾಗಿ ಅದರ ನಾಯಕತ್ವವನ್ನು ವಹಿಸಿಕೊಂಡು ರಾಜ್ಯ ಸಂಸ್ಥೆ ನಮಗೆ ನಿಯೋಜಿಸಿದೆ. ನಾನು ಬಂದಿದ್ದೇನೆ. ಯಾಕೆಂದರೆ ಇಷ್ಟು ಸಾವಿರ ಮಕ್ಕಳು, ಇದು ಸಹ ಒಂದು ಫಸ್ಟ್ ಟೈಮ್ ನಮ್ಮ ಇಡೀ ಆಲ್ ಓವರ್ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಒಂದೊಂದು ವಿಭಾಗದಲ್ಲಿ ನಡೀತಿರುವಂಥದ್ದು ಕಲ್ಯಾಣ ಕರ್ನಾಟಕ ಒಂದು ಜಾಂಬೂರಿ ಮಾಡ್ತಾ ಇರೋದು ಒಂದು ತುಂಬ ಖುಷಿ ಕೊಟ್ಟಿದೆ. ಇದೊಂದು ಬೇರೆ ಜಿಲ್ಲೆಯವರಿಗೆ ಒಂದು ಮಾದರಿ ಅಂತ ಆಗಬೇಕು. ಇಲ್ಲಿಯ ಜನರು ಮತ್ತು ಇಲ್ಲಿಯ ಮಕ್ಕಳು ಉತ್ತಮವಾಗಿ ಬೆಳೀಲಿಕ್ಕೆ, ಅವರ ಸ್ಕೌಟಿಂಗನ್ನು ಮುಂದುವರಿಸಲಿಕ್ಕೋಸ್ಕರ ಮಾಡ್ತಾ ಇರುವವರಾಗಿದ್ದಾರೆ. ಆದ ಕಾರಣ ಇದು ಪೂರ್ಣ ಒಳ್ಳೆ ರೀತಿಯಲ್ಲಿ ಬೆಳೀಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಮಕ್ಕಳಿಗೆ ಕಲಿಯುವುದು ಪ್ಲಸ್ ಇವರ ಹೆಚ್ಚು ನಾಲೆಜ್ಗಳನ್ನು ಮಾಡಿಕೊಳ್ಳಿಕ್ಕೆ, ಬೆಳೆಸಲಿಕ್ಕೆ ಇದೊಂದು ಸಹಾಯಕ ಆಗ್ಬೋದು.
ಸರ್, ಈ ಕಾರ್ಯಕ್ರಮ ಎಲ್ಲಿ ನಡೆದ, ಎಷ್ಟು ದಿನ, ಒಂದು ಏನೇನು ಹೇಳಕ್ ಪ್ರಯತ್ನ ಮಾಡ್ತೀವಿ?
ಇದರಲ್ಲಿ ಮಕ್ಕಳು ಹಿಂದೆ 5 ವರ್ಷದ ಹಿಂದೆ ನಮಗೆಲ್ಲ ಕಾರ್ಯಕ್ರಮಗಳಾದರೆ, ಈಗ ನಮಗೆ ಈ ಕ್ಯಾಂಪ್ಗಳು ಆಗದೆ ತುಂಬ ಸಮಯ ಆಯಿತು. ಇದರಿಂದ ಮಕ್ಕಳಿಗೆ ಖುಷಿ ಕೊಡ್ತದೆ. ಏನಂತಂದರೆ, ಏನು ಕಲಿತಾರೆ ಇಲ್ಲಿ ಬಂದು ಅವರು ನೋಡ್ತಾರೆ, ಅದೆಲ್ಲ ಅವರ ಜೀವನದಲ್ಲಿ ಸಹ ಅಳವಡಿಸಿಕೊಂಡು ಉತ್ತಮವಾಗಿ ಬೆಳೀಲಿಕ್ಕೋಸ್ಕರ ಇದೊಂದು ಮಾದರಿಯಾದಂಥ ಒಂದು ಕ್ಯಾಂಪ್ ಆಗ್ತಾ ಇದೆ. ಇಲ್ಲಿಯ BGR Shinde ಅವರ ಒಂದು ಏನು ಶ್ರಮ ಇದು ಸ್ಕೌಟಿಂಗ್ನಲ್ಲಿ ಉತ್ತಮವಾಗಿ ಬೆಳಿಬೇಕು, ಉತ್ತಮವಾಗಿ ಇದು ಬೆಳಿಬೇಕು. ಮಕ್ಕಳು, ಜನರು ಊರಿನ ಸರ್ವಾಂಗೀಣ ಅಭಿವೃದ್ಧಿಗೊಳ್ಳುವಲ್ಲಿ ಅವರು ಈ ಸ್ಕೌಟಿಂಗ್ ಗೈಡಿಂಗ್ ಮುಖ್ಯವಾದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಈಗ ನಾನು ನನ್ನ ಮೊನ್ನೆ ಪೈನರಿಂಗ್ ಮುಗ್ದ ಮೇಲೆ ಸಹ 7, 8 ತಾರೀಕಿಂದ ಇಲ್ಲಿ ಒಂದು ಜಾಂಬೂರಿ ನಡೀತಾ ಇದೆ. ಇದಕ್ಕೆ ನಾನು ಒಂದು ನೋಡ್ಕೊಂಡು ಹೋಗುವ ದೃಷ್ಟಿಯಿಂದ ಟೀಚರ್ ಸಿಂಧೆ ಅವರು ಸ್ವಲ್ಪ ದಿವಸ ಇರಿ ಅಂತ ಹೇಳಿದ್ದಕ್ಕೆ ನಾನು ಇದ್ದುಕೊಂಡು ಇದನ್ನು ನೋಡ್ಕೊಂಡು ಹೋಗ್ಬೇಕಂತ ಇಷ್ಟಪಟ್ಟಿದ್ದೇನೆ. ಇದು ಎಲ್ಲ ಜಿಲ್ಲೆಗಳಲ್ಲಿ ಇದೇ ರೀತಿ ಅವರು ಇಂಟ್ರೆಸ್ಟ್ ತಗೊಂಡು ಮಾಡಲಿಕ್ಕೆ, ಅವರವರ ಜಿಲ್ಲೆಗಳಲ್ಲಿ ಮಾಡಲಿಕ್ಕೆ ಒಂದು ಪ್ರಯತ್ನ ಪಡಲಿ ಅಂತ ಹೇಳುತ್ತಾ ಇದಕ್ಕೆ ಅವಕಾಶ ಧನ್ಯವಾದ.
ಸರ್, ತಾವೆಲ್ಲರೂ ಒಳ್ಳೆಯ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು.